ಆತ್ಮೀಯ ಪ್ರೇಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ರಾಮಾಯಣ ಕಥಾಮೃತಕ್ಕೆ ಆದರದ ಸ್ವಾಗತ. ಕೊನೆಯ ಸಂಚಿಕೆಯಲ್ಲಿ ರಾಮ ಸೀತಾ ಕಲ್ಯಾಣದ ಬಗ್ಗೆ ತಿಳಿಸಿಕೊಡಲಾಗಿದೆ. ಈ ಸಂಚಿಕೆಯಲ್ಲಿ ರಾಮಾಯಣದ ಮುಂದುವರಿದ ಭಾಗವಾದ ಪರಶುರಾಮ ಹಾಗೂ ಶ್ರೀರಾಮಚಂದ್ರನ ಸಮಾಗಮದ ಬಗ್ಗೆ ತಿಳಿದುಕೊಳ್ಳೋಣ. ವಿಡಿಯೋ ಪ್ರಾರಂಭಿಸುವ ಮೊದಲು ನಿಮ್ಮಲ್ಲಿ ನಮ್ಮ ಒಂದು ಕೋರಿಕೆ, ಯಾರು ನಮ್ಮ ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ಚಂದಾದಾರರಾಗಿಲ್ಲ, ಈ ಕೂಡಲೇ ಚಂದಾದಾರರಾಗಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವ ಮೂಲಕ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ ಅನ್ನು ಪಡೆಯಿರಿ. ಶೇರ್ ಮಾಡಿ, ಲೈಕ್ ಮಾಡಿ. ಸೀತಾ ಕಲ್ಯಾಣ ಮಹೋತ್ಸವ ಮುಗಿಸಿಕೊಂಡು ತಮ್ಮ ಪರಿವಾರ ಸಮೇತವಾಗಿ ಋಷಿ ಪುರೋಹಿತರೊಡನೆ ದಶರಥನು ಅಯೋಧ್ಯೆಗೆ ಹೊರಡುತ್ತಾನೆ. ದಶರಥನು ಪ್ರಯಾಣ ಮಾಡುತ್ತಿದ್ದಾಗ ದಾರಿಯಲ್ಲಿ ಕೆಲವು ಪಕ್ಷಿಗಳು ಭಯಂಕರವಾಗಿ ಕೂಗಾಡಿದವು. ಭೂಮಿಯ ಮೇಲೆ ಸಂಚರಿಸುವ ಮೃಗಗಳು ದಶರಥನನ್ನ ಪ್ರದಕ್ಷಿಣೆ ಮಾಡಿ ಹೋಗುತ್ತಿದ್ದವು. ಈ ದುಶ್ಶಕುನಗಳನ್ನು ಕಂಡ ದಶರಥನು ವಶಿಷ್ಠರನ್ನ ಕಾರಣವೇನೆಂದನು. ವಶಿಷ್ಠರು ಪಕ್ಷಿಗಳ ಚೀರಾಟವು ಮುಂದೆ ಬರಲಿರುವ ಭಯವನ್ನ ಮತ್ತು ಮೃಗಗಳ ಪ್ರದಕ್ಷಿಣೆಯು ಭಯವನ್ನ ನಿವಾರಿಸುವ ಶುಭ ಸೂಚಕವೆಂದು ಹೇಳಿದರು. ಹೀಗೆ ಇವರಿಬ್ಬರು ಮಾತನಾಡುತ್ತಿರುವಾಗಲೇ ಸುಂಟರಗಾಳಿಯು ಬೀಸಲು ಆರಂಭಿಸಿತು. ಭೂಮಿಯು ನಡುಗಿತು. ದೊಡ್ಡ ವೃಕ್ಷಗಳು ಬುಡಮೇಲಾಗಿ ಬಿದ್ದವು. ಧೂಳಿನಿಂದ ಸೂರ್ಯನು ಮುಚ್ಚಲ್ಪಟ್ಟನು. ವಶಿಷ್ಠಾದಿ ಋಷಿಗಳು, ದಶರಥನು, ಆತನ ನಾಲ್ವರು ಮಕ್ಕಳು ಹೊರತು ಉಳಿದವರೆಲ್ಲರೂ ಪ್ರಜ್ಞಾಹೀನರಾದರು. ಈ ಘೋರವಾದ ಅಂಧಕಾರದಲ್ಲಿ ದಶರಥನು ಭೃಗು ವಂಶದಲ್ಲಿ ಹುಟ್ಟಿದ ಜಮದಗ್ನಿಯ ಮಗ ಪರಶುರಾಮನ ಜಟಾಧಾರನಾಗಿ ಭಯಂಕರ ರೂಪದಿಂದ ತನ್ನ ಮುಂದೆ ನಿಂತಿರುವುದನ್ನು ಕಂಡನು. ಕ್ಷತ್ರಿಯ ವಂಶವನ್ನೆಲ್ಲ ನಿರ್ಮೂಲನೆ ಮಾಡುವನಾದ ಅಗ್ನಿಯಂತೆ ತೇಜಸ್ಸನ್ನ ಹೊಂದಿದ ಗಂಡು ಕೊಡಲಿಯನ್ನ ಬಿಲ್ಲುಗಳನ್ನು ಹಿಡಿದಿದ್ದು ಪರಶುರಾಮನ ಕಂಡು ವಶಿಷ್ಠರೇ ಮೊದಲಾದ ಋಷಿಗಳು ಒಂದೆಡೆ ಸೇರಿ ಮಾತನಾಡಿಕೊಂಡರು. ತನ್ನ ತಂದೆಯನ್ನ ಕ್ಷತ್ರಿಯನೊಬ್ಬ ಕೊಂದನೆಂಬ ಕೋಪಕ್ಕಾಗಿ ಅನೇಕ ಕ್ಷತ್ರಿಯರನ್ನ ಕೊಂದನು. ಈಗ ಅವನ ಕೋಪವು ಅಡಗಿರಬಹುದು. ಆದುದರಿಂದ ಇವನು ಯಾರಿಗೂ ಏನೂ ಮಾಡುವುದಿಲ್ಲ ಎಂದು ಹೇಳಿಕೊಂಡು ಮೃದುವಾಗಿ ಭಾರ್ಗವ, ನಿನಗೆ ಸ್ವಾಗತ ಎಂದು ಸತ್ಕರಿಸಿದರು. ಅವರು ಕೊಟ್ಟ ಆರ್ಘ್ಯ ಪಾದ್ಯಾದಿಗಳನ್ನು ಸ್ವೀಕರಿಸಿ ಪರಶುರಾಮನು ದಶರಥ ಪುತ್ರನಾದ ರಾಮನ ಹತ್ತಿರ ಬಂದು, ರಾಮ, ನಿನ್ನ ಶಕ್ತಿಯು ಅದ್ಭುತವೆಂದು ಕೇಳಿರುವೆನು. ನೀನು ಅನಾಯಾಸವಾಗಿ ರುದ್ರಧನಸ್ಸನ್ನ ಮುರಿದು ಹಾಕಿದ ವೃತ್ತಾಂತವು ತಿಳಿಯಿತು. ಈಗ ನಿನ್ನನ್ನು ನೋಡಬೇಕೆಂದು ಬಂದಿರುವೆನು. ಮತ್ತೊಂದು ಶುಭ ಧನಸ್ಸು ನನ್ನಲ್ಲಿರುವುದು. ಇದು ನನ್ನ ತಂದೆಯಾದ ಜಮದಗ್ನಿಯಿಂದ ಪ್ರಾಪ್ತವಾದದ್ದು. ಈ ಧನಸ್ಸನ್ನ ಎಳೆದು ಬಾಣ ಸಂಧಾನ ಮಾಡಿ ನಿನ್ನ ಶಕ್ತಿಯನ್ನ ತೋರಿಸು. ನಿನ್ನ ಬಲವನ್ನ ನೋಡಿ ನಾನು ನಿನ್ನನ್ನು ದ್ವಂದ್ವ ಯುದ್ಧಕ್ಕೆ ಕರೆಯುವೆನು ಎಂದನು. ಪರಶುರಾಮನ ಮಾತನ್ನ ಕೇಳಿ ದಶರಥನು ಭಯದಿಂದ ದುಃಖದಿಂದ ಕೂಡಿದ ಮುಖವುಳ್ಳವನಾಗಿ ಪರಶುರಾಮನಿಗೆ ಕೈ ಮುಗಿದು ಹೇಳಿದನು. ಮಹಾತ್ಮನೇ, ನಿನಗೆ ಕ್ಷತ್ರಿಯರ ಮೇಲೆ ಇದ್ದ ಕೋಪವು ಅಡಗಿ ಶಾಂತನಾಗಿರುವೆನೆಂದು ಕೇಳಿದ್ದೇನೆ. ಮಹಾ ತಪಸ್ವಿಯಾದ ಬ್ರಾಹ್ಮಣನಾದ ನೀನು ನನ್ನ ಮಕ್ಕಳಿಗೆ ಅಭಯ ಪ್ರದಾನ ಮಾಡಬೇಕು. ಮಹಾ ಮಹಿಮೆಯುಳ್ಳ ಭೃಗುವಂಶೀಯನಾದ ನೀನು ಇನ್ನು ಮುಂದೆ ಶಸ್ತ್ರಧಾರಣೆ ಮಾಡುವುದಿಲ್ಲವೆಂದು ಇಂದ್ರನಿಗೆ ಶಪಥ ಮಾಡಿ ನಿನ್ನ ಅಸ್ತ್ರಗಳನ್ನೆಲ್ಲ ಅವನಲ್ಲಿಯೇ ಬಿಟ್ಟಿರುವೆಯಲ್ಲವೇ? ನೀನು ಸಂಪಾದಿಸಿದ ಭೂಮಂಡಲವನ್ನ ಕಶ್ಯಪನಿಗೆ ದಾನವಾಗಿ ಕೊಟ್ಟು ಮಹೇಂದ್ರ ಪರ್ವತದಲ್ಲಿ ತಪಸ್ಸು ಮಾಡುತ್ತಿರುವೆಯಲ್ಲವೇ? ಹಾಗಿದ್ದು ಈಗ ನನ್ನ ಸರ್ವನಾಶಕ್ಕಾಗಿ ಇಲ್ಲಿ ಬಂದಿರುವಂತಿದೆ. ಈ ರಾಮನನ್ನ ನೀನು ಕೊಂದೆಯಾದರೆ ನಾವೊಬ್ಬರು ಬದುಕಲಾರೆವು ಎಂದನು. ಪರಶುರಾಮನು ದಶರಥನಾಡಿದ ಮಾತುಗಳನ್ನು ಗಣನೆಗೆ ತಂದುಕೊಳ್ಳದೆ ತಿರಸ್ಕರಿಸಿ ರಾಮನ ಕಡೆ ತಿರುಗಿ ಹೇಳಿದನು. ರಾಮ, ಲೋಕಪ್ರಸಿದ್ಧವಾದ ಎರಡು ದಿವ್ಯ ಧನಸ್ಸುಗಳುಂಟು. ಇವುಗಳು ದೇವಲೋಕದಲ್ಲಿ ಪ್ರಾಪ್ತವಾದುವು, ವಿಶ್ವಕರ್ಮರಿಂದ ನಿರ್ಮಿತವಾದುವುಗಳು. ತ್ರಿಪುರಾಸುರನನ್ನ ಸಂಹಾರ ಮಾಡಿದ ಶಿವನ ಮಹಾಧನಸ್ಸನ್ನ ನೀನು ಭಂಗ ಮಾಡಿದೆ. ಈಗ ನನ್ನ ಕೈಯಲ್ಲಿರುವುದು ಮತ್ತೊಂದು ಧನಸ್ಸು. ಇದು ಇನ್ನೂ ಬಹಳ ಬಲವುಳ್ಳದ್ದು. ಇದನ್ನು ಯಾರೂ ಬಗ್ಗಿಸಲಾರರು. ಇದನ್ನು ಪೂರ್ವದಲ್ಲಿ ದೇವತೆಗಳು ವಿಷ್ಣುವಿಗೆ ಕೊಟ್ಟರು. ಒಮ್ಮೆ ಹರಿಹರರಲ್ಲಿ ಯಾರ ಶಕ್ತಿಯು ಹೆಚ್ಚು ಎಂಬುದನ್ನು ತಿಳಿಯಲು ದೇವತೆಗಳು ಬ್ರಹ್ಮನನ್ನ ಕೇಳಿದರು. ಆಗ ಬ್ರಹ್ಮನು ವಿಷ್ಣುವಿಗೂ ಶಿವನಿಗೂ ವಿರೋಧವನ್ನ ಉಂಟು ಮಾಡಿದನು. ಹರಿಹರರಿಗೂ ರೋಮಾಂಚನ ಉಂಟು ಮಾಡುವ ಯುದ್ಧವಾಯಿತು. ರುದ್ರನು ಭಯಂಕರವಾದ ತನ್ನ ಧನಸ್ಸನ್ನ ಮೇಲಕ್ಕೆ ಎತ್ತಲು ವಿಷ್ಣು ಒಂದು ವರ್ತಿ ಹುಂಕಾರ ಮಾಡಿದನು. ಅಷ್ಟಕ್ಕೆ ಶಿವನ ಧನುಸ್ಸಿನ ಶಕ್ತಿಯೆಲ್ಲವೂ ಅಡಗಿ ಹೋಯಿತು. ದೇವತೆಗಳು ಪ್ರಾರ್ಥನೆಯಂತೆ ಯುದ್ಧವು ನಿಂತಿತು. ದೇವತೆಗಳು ವಿಷ್ಣುವಿನ ಶಕ್ತಿಯೇ ಹೆಚ್ಚು ಎಂದು ನಿರ್ಣಯಿಸಿದರು. ಅಪಮಾನಗೊಂಡ ರುದ್ರನು ತನ್ನ ಧನಸ್ಸು ಮತ್ತು ಬಾಣವನ್ನ ದೇವದತ್ತನೆಂಬ ರಾಜಶ್ರೀಗೆ ಕೊಟ್ಟನು. ಈ ವಿಷ್ಣು ಧನಸ್ಸನ್ನ ಭೃಗುವಂಶದ ರುಚಿಕನೆಂಬ ಋಷಿಯು ಪಡೆದನು. ರುಚಿಕನು ಅದನ್ನು ತನ್ನ ಮಗ ಜಮದಗ್ನಿಗೆ ಕೊಟ್ಟನು. ತನ್ನ ತಂದೆಯಾದ ಜಮದಗ್ನಿಯು ಈ ಧನಸ್ಸನ್ನ ನನಗೆ ಕೊಟ್ಟನು. ತಪೋನಿರತನಾದ ನನ್ನ ತಂದೆಯನ್ನ ಕಾಂತ ವೀರಾರ್ಜುನ ಎಂಬ ಕ್ಷತ್ರಿಯನು ಕೊಂದನು. ಈ ಘೋರ ಕೃತ್ಯವನ್ನ ನೋಡಿ ಕ್ಷತ್ರಿಯ ಕುಲವನ್ನು ನಿರ್ಮೂಲ ಮಾಡಬೇಕೆಂದು ತೀರ್ಮಾನಿಸಿ ಕ್ಷತ್ರಿಯರನ್ನೆಲ್ಲ ಸಂಹರಿಸಿದೆನು. 21 ವರ್ತಿ ಅವರ ಹುಟ್ಟನ್ನು ಅಡಗಿಸಿದೆನು. ಸಮಸ್ತ ಭೂಮಿಯನ್ನೆಲ್ಲ ಸ್ವಾಧೀನಪಡಿಸಿಕೊಂಡೆನು. ಒಂದು ಯಜ್ಞ ಮಾಡಿ ಅದರಲ್ಲಿ ಇಡೀ ಭೂಮಂಡಲವನ್ನು ಕಶ್ಯಪನೆಂಬ ಬ್ರಾಹ್ಮಣಿಗೆ ದಾನ ಮಾಡಿದೆನು. ನಂತರ ಮಹೇಂದ್ರ ಪರ್ವತದಲ್ಲಿ ತಪಸ್ಸನ್ನ ಮಾಡುತ್ತಿದ್ದೆನು. ನೀನು ಶಿವಧನುರ್ಭಂಗವನ್ನ ಮಾಡಿದ ವಿಚಾರ ತಿಳಿದು ನಿನ್ನನ್ನು ನೋಡಲು ಇಲ್ಲಿಗೆ ಬಂದಿರುವೆನು. ಈ ಮಹಾವೈಷ್ಣವ ಧನಸ್ಸನ್ನ ಪರಿಗ್ರಹಿಸು. ಕಾಕುಸ್ಥನೆ, ನೀನು ನಿಜವಾಗಿಯೂ ಶಕ್ತನಾಗಿದ್ದರೆ ಈ ವೈಷ್ಣವ ಧನಸ್ಸನ್ನ ಬಗ್ಗಿಸಿ ನಾಣವನ್ನ ಎಳೆದು ಬಾಣವನ್ನ ಹೂಡು. ಆಗ ನಿನ್ನೊಡನೆ ದ್ವಂದ್ವ ಯುದ್ಧವನ್ನ ಮಾಡುವೆನು ಎಂದನು. ಪರಶುರಾಮನ ಮಾತನ್ನ ಕೇಳಿ ರಾಮನು ಕೋಪಗೊಂಡನಾದರೂ ತಂದೆಯಾದ ದಶರಥನು ಸಮೀಪದಲ್ಲಿ ಇದ್ದುದರಿಂದ ತಂದೆಗೆ ಗೌರವ ಕೊಟ್ಟು ಪರಶುರಾಮನಲ್ಲಿ ಪೂಜ್ಯ ಭಾವವನ್ನ ತೋರಿಸಿ ವಿನಯದಿಂದ ಅವನಿಗೆ ಹೇಳಿದನು. ಭಾರ್ಗವ, ತಂದೆಯ ಋಣವನ್ನ ತೀರಿಸಲು ನೀನು ಮಾಡಿದ ಸಾಹಸ ಕರ್ತವ್ಯದ ಬಗ್ಗೆ ಕೇಳಿದ್ದೇನೆ. ಶೂರರಾದವರು ಹಾಗೆ ತೀರಿಸಿಕೊಳ್ಳಬೇಕಾದುದು ಸಹಜ. ಆ ವಿಷಯದಲ್ಲಿ ನೀನು ಮಾಡಿದ ಕೆಲಸವು ನ್ಯಾಯಸಮ್ಮತವಾಗಿದೆ. ಆದರೆ ನೀನು ನನ್ನನ್ನು ಅಸಕ್ತನೆಂದು ಭಾವಿಸಿ ಕ್ಷತ್ರಿಯ ಧರ್ಮದ ಬಗ್ಗೆ ತಿರಸ್ಕಾರ ಮಾತನಾಡಿ ಅವಮಾನ ಮಾಡುತ್ತಿರುವುದು ಸರಿಯಲ್ಲ. ನನ್ನ ಕ್ಷಾತ್ರ ತೇಜಸ್ಸನ್ನ, ನನ್ನ ಪರಾಕ್ರಮವನ್ನ ನೋಡು ಎಂದು ಹೇಳಿ ಪರಶುರಾಮನ ಕೈಯಲ್ಲಿದ್ದ ಬಿಲ್ಲು ಬಾಣವನ್ನು ತೆಗೆದುಕೊಂಡು ಲೀಲಾ ಮಂತ್ರದಿಂದ ನಾಣವೇರಿಸಿ ಬಾಣ ಸಂಧಾನ ಮಾಡಿ ಕೋಪದಿಂದ, ಭಾರ್ಗವ, ನೀನು ಬ್ರಾಹ್ಮಣ, ನನ್ನ ಗುರುಗಳಾದ ವಿಶ್ವಾಮಿತ್ರರ ತಂಗಿಯಾದ ಸತ್ಯಾವತಿಯ ಪುತ್ರನಾಗಿರುವೆ. ನೀನು ನನಗೆ ಪೂಜ್ಯನು. ಆದ್ದರಿಂದ ಈ ಬಾಣವನ್ನ ನಿನ್ನ ಮೇಲೆ ಪ್ರಯೋಗಿಸುವುದು ಉಚಿತವಲ್ಲ. ಈ ಬಾಣವು ವಿಷ್ಣು ಶಕ್ತಿ ಉಳ್ಳದ್ದು, ಇದು ವ್ಯರ್ಥವಾಗುವಂತಿಲ್ಲ. ಆದ್ದರಿಂದ ಈ ಬಾಣವನ್ನು ಬಿಟ್ಟು ನಿನ್ನ ಸಂಚಾರ ಶಕ್ತಿಯನ್ನಾಗಲಿ ಅಥವಾ ನೀನು ತಪಸ್ಸಿನಿಂದ ಸಂಪಾದಿಸಿರುವ ಪುಣ್ಯ ಲೋಕವನ್ನಾಗಲಿ ವಿನಾಶಗೊಳಿಸಬೇಕೆಂದಿದ್ದೇನೆ. ಇವೆರಡರಲ್ಲಿ ನಿನಗೆ ಯಾವುದು ಅಭಿಮತ ಎಂದು ಹೇಳು ಎಂದನು. ಇಷ್ಟರೊಳಗೆ ಆಕಾಶದಲ್ಲಿ ದೇವದಾನವರು, ಗಾಂಧರ್ವರು ಬ್ರಹ್ಮನನ್ನ ಒಡಗೂಡಿ ಶ್ರೀರಾಮನ ಮಹಾದ್ಭುತವಾದ ವೀರ್ಯವನ್ನ ನೋಡುವ ಕುತೂಹಲದಿಂದ ಆಕಾಶದಲ್ಲಿ ನೆರೆದರು. ಲೋಕವೆಲ್ಲವೂ ಸ್ತಬ್ಧವಾಯಿತು. ಪರಶುರಾಮನ ಶಕ್ತಿಯೆಲ್ಲವೂ ಅಡಗಿತು. ಅವನಲ್ಲಿದ್ದ ವಿಷ್ಣು ಶಕ್ತಿಯು ಮುಗಿಯಿತು. ಶ್ರೀರಾಮನ ಕುರಿತು ವತ್ಸ, ರಾಮ, ನಾನು ಕಶ್ಯಪನಿಗೆ ಈ ಭೂಮಿಯನ್ನೆಲ್ಲ ದಾನ ಮಾಡಿದ ಮೇಲೆ ರಾತ್ರಿ ಕಾಲದಲ್ಲಿ ಈ ಭೂಮಿಯಲ್ಲಿ ವಾಸ ಮಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿದ್ದೇನೆ. ನನ್ನ ಸಂಚಾರ ಶಕ್ತಿಯನ್ನು ಕೆಡಿಸಬೇಡ. ನಾನು ಈಗಲೇ ನನ್ನ ಗಮನ ಶಕ್ತಿಯಿಂದ ಮಹೇಂದ್ರ ಪರ್ವತಕ್ಕೆ ಹೋಗಬೇಕು. ನನ್ನ ತಪೋಬಲದಿಂದ ಸಂಪಾದಿಸಿರುವ ಪುಣ್ಯ ಲೋಕವನ್ನು ತಡೆದು ಬಿಡು. ಕಾಲ ವಿಳಂಬ ಮಾಡಬೇಡ. ಈ ಧನಸ್ಸನ್ನು ಹಿಡಿದಿರುವುದು ನಿನ್ನನ್ನು ಸಾಕ್ಷಾತ್ ವಿಷ್ಣುವೆಂದು ತಿಳಿಯುತ್ತೇನೆ. ನಿನಗೆ ಮಂಗಳವಾಗಲಿ. ಆಕಾಶದಲ್ಲಿ ದೇವತೆಗಳೆಲ್ಲರೂ ಸೇರಿ ನಿನ್ನ ಪರಾಕ್ರಮವನ್ನು ನೋಡುತ್ತಿದ್ದಾರೆ. ಆದರೆ ನನಗೆ ಇದರಿಂದ ಅವಮಾನವಿಲ್ಲ. ನೀನು ಬಾಣವನ್ನು ಪ್ರಯೋಗಿಸಬಹುದು. ನಾನು ಈಗಲೇ ಮಹೇಂದ್ರ ಪರ್ವತಕ್ಕೆ ಹೊರಡುತ್ತೇನೆ ಎಂದನು. ಆಗ ರಾಮನು ಬಾಣವನ್ನು ಪ್ರಯೋಗ ಮಾಡಲು ಪರಶುರಾಮರು ಸಂಪಾದಿಸಿದ ಪುಣ್ಯಲೋಕವೆಲ್ಲವೂ ಆತನಿಗೆ ತಪ್ಪಿ ಹೋದವು. ಒಡನೆಯೇ ಅವನು ಮಹೇಂದ್ರ ಪರ್ವತವನ್ನು ಸೇರಲು ತೀರ್ಮಾನಿಸಿದನು. ದಿಕ್ಕುಗಳೆಲ್ಲವೂ ಬೆಳಗಿದವು. ದೇವತೆಗಳು, ಋಷಿಗಳು ಶ್ರೀರಾಮನನ್ನ ಕೊಂಡಾಡಿದರು. ಪರಶುರಾಮನು ಶ್ರೀರಾಮನನ್ನ ಪ್ರದಕ್ಷಿಣೆ ಮಾಡಿ ತನ್ನ ಸ್ಥಾನಕ್ಕೆ ತೆರಳಿದನು. ಪರಶುರಾಮ ಹಾಗೂ ಶ್ರೀರಾಮಚಂದ್ರರು ವಿಷ್ಣುವಿನ ಅವತಾರವಾಗಿರುವುದರಿಂದ ಇಲ್ಲಿ ಯಾರು ಬಲಿಷ್ಠರು ಎನ್ನಲು ಸಾಧ್ಯವಿಲ್ಲ. ಕಾಲದಲ್ಲಿ ಒಂದು ಅವತಾರ ಕೊನೆಗೊಂಡು ಇನ್ನೊಂದು ಅವತಾರದಲ್ಲಿ ವಿಷ್ಣುವು ಧರ್ಮ ಪಾಲನೆ ಮಾಡಲು ಕಾಣಿಸಿಕೊಳ್ಳುತ್ತಾನೆ. ಹೀಗೆ ಮುಂದೆ ವಿಷ್ಣುವು ಶ್ರೀರಾಮನ ರೂಪದಲ್ಲಿ ಧರ್ಮ ಪಾಲನೆಯನ್ನ ಮಾಡುತ್ತಾನೆ. ದುಷ್ಟರನ್ನ ಸಂಹಾರ ಮಾಡಿ ಶ್ರೀರಾಮಚಂದ್ರನು ದೇವರಂತೆ ಎಲ್ಲರಿಂದ ಆರಾಧಿಸಲ್ಪಡುತ್ತಾನೆ. ಪರಶುರಾಮನು ಹೊರಟು ಹೋದ ನಂತರ ರಾಮನು ಶಾಂತಚಿತ್ತನಾಗಿ ತನ್ನಲ್ಲಿದ್ದ ವಿಷ್ಣು ಧನಸ್ಸನ್ನ ಬಾಣವನ್ನ ಅಲ್ಲಿಗೆ ಬಂದಿದ್ದ ವರುಣನಿಗೆ ಕೊಟ್ಟನು. ವಶಿಷ್ಠರಿಗೂ ಮಿಕ್ಕ ಋಷಿಗಳಿಗೂ ನಮಸ್ಕರಿಸಿ ಭಯದಿಂದ ಇದ್ದ ತಂದೆಯನ್ನು ನೋಡಿ, ತಂದೆಯೇ, ಜಮದಗ್ನಿ ಪುತ್ರನಾದ ರಾಮನು ಹೊರಟು ಹೋದನು. ಇನ್ನು ನಮ್ಮ ಚದುರಂಗ ಸೈನ್ಯವು ಅಯೋಧ್ಯೆಗೆ ಹೊರಡಬಹುದು ಎಂದನು. ಇದಾಗಿತ್ತು ಗೆಳೆಯರೇ, ಪರಶುರಾಮರು ಹಾಗೂ ಶ್ರೀರಾಮಚಂದ್ರನ ಸಮಾಗಮದ ಸಂಪೂರ್ಣ ಚರಿತ್ರೆ. ಮುಂದಿನ ಅಧ್ಯಾಯದಲ್ಲಿ ರಾಮಾಯಣದ ಮುಂದುವರಿದ ಭಾಗವನ್ನು ವಿವರಿಸಲಾಗುವುದು. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.